ಶಹಾಬಾದ್ ತಾಲೂಕಿನ ಮಾಲಗಿತ್ತಿ ಗ್ರಾಮವು ಮದ್ಯಮುಕ್ತ ಗ್ರಾಮಕ್ಕಾಗಿ ಗ್ರಾಮಸ್ಥರ ಆಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Shahabad ತಾಲೂಕಿನ ಮಾಲಗಿತ್ತಿ ಗ್ರಾಮದಲ್ಲಿ ಅಕ್ರಮವಾಗಿ ಕಾಳಸಂತೆಯಲ್ಲಿ ಮದ್ಯವನ್ನು ಮಾರಾಟ ಮಾಡುತ್ತಿದ್ದು, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ ಕೂಡಲೇ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ ಸಂಪೂರ್ಣ ಮದ್ಯ ಮಾರಾಟ ನಿಷೇಧ ಗ್ರಾಮವಾಗಿಸಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ತಹಶೀಲ್ದಾರ್ ಜಗದೀಶ್ ಚೌರ ಅವರಿಗೆ ಹಾಗೂ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸಿದರು. ಮಾಲಗಿತ್ತಿ ಗ್ರಾಮದಲ್ಲಿ ಅಕ್ರಮವಾಗಿ ಕೆಲ ಮನೆ, ಅಂಗಡಿ, ಹೋಟೆಲ್ಗಳಲ್ಲಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇದರಿಂದ ಗ್ರಾಮಸ್ಥರು, ಯುವಕರು ದಾರಿ ತಪ್ಪುತ್ತಿದ್ದು, ಗ್ರಾಮದಲ್ಲಿ ಅಶಾಂತಿ, ಕೌಟುಂಬಿಕ ಕಲಹ ನಡೆಯುತ್ತಿದ್ದು, ಮಕ್ಕಳ ಶೈಕ್ಷಣಿಕ ಜೀವನದ ಮೇಲೆ ಪ್ರಭಾವ ಬೀರುತ್ತಿದೆ. ಆದ್ದರಿಂದ ಕೂಡಲೇ ಗ್ರಾಮದಲ್ಲಿ ಮದ್ಯ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಮಹಿಳೆಯರು ತಾಲೂಕು ತಹಶೀಲ್ದಾರ್ ಜಗದೀಶ ಚೌರ ಅವರಿಗೆ ಒತ್ತಾಯಿಸಿದರು. ಮನವಿ ಸ್ವೀಕರಿಸಿದ ತಹಶೀಲ್ದಾರರು ಖುದ್ದಾಗಿ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕಾಶಿನಾಥ್ ಸಣಮೋ, ಮೆರಣ್ಣ ಮೂಲಿಮನಿ, ಕೆ ರಮೇಶ್ ಭಟ್ಟ, ಈಶ್ವರ ಮುಳುಗನಾಗವ ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾಲ್ಕು ಮಂದಿ ಕೂಡ ಸಮೇತ ಮಾಡಿರ್ತಾರ. ಅದ್ರ ಬಂದು ಬಂದು ಗಲಿ ಆಡೋದು, ಕುಡಿಯೋದು, ಅದು ಯಾಕೆ ಮಾಡ್ಬೇಕ್ರಿ? ಒಳ್ಳೇದಕ್ಕೆ ಮಾಡ್ತಾರಿಲ್ಲ. ಅದು ನಾಲ್ಕು ಅದು ಬಂದ್ ನೀವು ಬಂದು ನೋಡ್ರಿ, ನಾವ್ ಹೇಳ್ತೀವಿ ಎಲ್ಲ.
ಮೊದಲೆಲ್ಲ ಹೇಳಿರಿ, ಎಲ್ಲಾರು ಹೇಳಿರಿ.
ಯಾರಿಗೆ ಹೇಳಿಲ್ಲ, ಕರ್ಸಿದೆ. ಇದೇ ಫಸ್ಟ್ ಬಂದಿ, ಇದೇ ಫಸ್ಟ್ ನಾವ್ ಹೇಳತ್ತಿದ್ದು.
ಪಂಚಾಯತ್ದವ್ರು ಏನ್ ಮಾಡಿಲ್ರಿ?
ಪಂಚಾಯತ್ ಕೇಳ್ರಿ ನೀವು ಅಲ್ಲಿ ಬಂದು. ನಾವ್ ಹಿರಿಯರಿಲ್ಲ, ಪಂಚಾಯತ್ ಕೇಳಬಾರ್ದಂತ ಕೇಳಿಲ್ಲ. ಇಲ್ಲಿ ತನ ಬಂದ ಮ್ಯಾಕ್ ನಾವ್ ಹೇಳಕತ್ತೀವಿ. ನಾವ್ ಇಲ್ಲಿ ತನ ಬಂದೀವಿ, ನಾವ್ ಯಾಕೆ ಹೇಳಬ್ರಿ? ಅವ್ರು ಇರ್ಲಕ್ಕ ಯಾಕೆ ಇಲ್ಲಿ ಬಂದೀವಿ, ಇಲ್ಲಿ ಕೇಳತ್ತೀವಿ ನಾವು.
ಲಗ್ನ ಆಗಿಲ್ಲ, ಸಣ್ಣ ಸಣ್ಣವ್ರೆ ಅವ್ರು. ಏನ ಆದೋದರ ಸಣ್ಣ ಮಕ್ಕಳ ಅವರು ಎದ ಮೇಲೆ ಬಂಡಿ ಹರ್ಕೊಂಡು ತಾಯಿ ತಂದಿದ್ ಎಷ್ಟು ಕಷ್ಟ ಆಗ್ತದೆ.
ಮನ್ಯಾಗ ಎಟ್ಟಿದಾಗಿರ್ಬೇಕಲ್ರಿ.
ಸಣ್ಣ ಮಗ ರೀ, ಮದುವೆ ಆಗಿಲ್ಲ.
ನಾವೇ ಅವ್ರ ಮನ್ಯಾಗ ಎಟ್ಟಾಗಿರ್ಬೇಕು, ಅದು ಲೆಕ್ಕ ಹಾಕ್ರಿ ನೀವು.
ತಾಯಿ ತಂದೆ ಮತ್ತೆ
ನಾವ್ ಹೊಸ ಮಂದಿ ಬರ್ತೀವಿ, ಹೇಳ್ತೀವಿ, ಹೋಗ್ತೀವಿ.
ಆಗ್ಯದ ಹೋಗ್ಯದ ಅನ್ಬೇಕ. ಸಣ್ಣ ಮಕ್ಳು ಸಾಯ್ತಾರೆ, ಏನ್ ಮಾಡ್ಬೇಕು? ನಾವು ಊರ್ ಒಳ್ಳೇದ್ ಆಗ್ಬೇಕಂತ
ಅವ್ರ ತಾಯಿ ಮಗ ಎರಡೇ ಮಕ್ಕಳು, ಎರಡೇ ಮಕ್ಕಳು, ಗಂಡ್ಸು ಮಕ್ಕಳು. ಒಬ್ಬ ಮಗ ದೊಡ್ಡ ಮಗನೇ ಸತ್ತೋದನು. ಈಗ ಏನ್ ಮಾಡ್ಬೇಕು ಅವ್ರು? ತಾಯಿದಾರು ಬಾಯಾಗ ಮಣ್ಣು ತುಂಬ್ಕೊಂಡು ಮನ್ಯಾಗ ಮಕ್ಕಂದಿರ ಅವ್ರು. ಏನ್ ಮಾಡ್ಬೇಕು?
ಫ್ಯಾಮಿಲಿ ಎಟ್ಟಿದಾಗಿರ್ಬೇಕು.
ನಮ್ಮ ಮನೆಗೆ ಊರ
ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಗ್ರಾಮದ ಬಳಿಯ ರಾಷ್ಟ್ರೀಯ ಹೆದ್ದಾರಿ 150ರಲ್ಲಿ ರಸ್ತೆ ತಡೆ ಪ್ರತಿಭಟನೆಲಾಗುವುದು. ಈ ಮೂಲಕ ತಮ್ಮ ಗಮನಕ್ಕೆ ತರಲಾಗುವುದು. ಧನ್ಯವಾದ.
ಓಕೆ, ಈಗ ಅಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ಮತ್ತೆ ನಿಮ್ಗೆ ಗೊತ್ತಿದೆ ಯಾರ್ಯಾರು ಮಾಡ್ತಾರೆ ಅಂತ? ಇಲ್ಲಿ ಕೇಳಿ, ನಾನು ಅಲ್ಲಿ ಬಂದು ಕೇಳಿದಾಗ ನೀವು ನನಗೆ ತೋರಿಸ್ಬೇಕು ಇಂಥ ಅಂಗಡಿ.
ಹಾ, ನೀವು ತೋರಿಸ್ತೀವಿ, ನೀವು ಅದಕ್ಕೆ ತಯಾರಿದ್ದೀರಿ ಅಂತ ಹೇಳಿದ್ರೆ ನಾನು ಮುಂದೆ ಹೆಜ್ಜೆ ಇಡ್ತೀನಿ.
ತೋರ್ಸ್ತೀರಿ, ನಾ ತೋರಿಸ್ತೀವಿ.
ಆಯ್ತಾ?
ಹಾ, ಸರಿ ರೀ.
ಓಕೆ. 15 ದಿವಸದ ಒಳಗೆ ನಾನು ಕೂಡ ಬರ್ತೀನಿ, ಎಕ್ಸೈಸ್ನವ್ರಿಗೂ ಕೂಡ ಕರೆದು ಒಂದು ಕಾರ್ಯಾಚರಣೆ ಇದು ಮಾಡ್ತೀವಿ ಅಂತ. ಆಯ್ತಾ? ಆಯ್ತಮ್ಮ. ಇಲ್ಲಿ ಕೇಳಿ, ನೀವು ನಾವು ಒಟ್ಟಿಗೆ ಸೇರಿ ಇದನ್ನ ಕೈ ಜೋಡಿಸಿದ್ರೆ ಇದನ್ನ ತಡಿಲಿಕ್ಕೆ ಸಾಧ್ಯ. ಆಯ್ತು, ನೀವುಗಳು ನನಗೆ ಕೈ ಜೋಡಿಸಿ, ನಾನು ಕೂಡ ಕೈ ಜೋಡಿಸ್ತೀನಿ. ಸೇರಿ ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡೋಣ. ನೀವೆಲ್ಲರೂ ಕೂಡ ಇಷ್ಟು ಅಲ್ಲ, ನೀವು ತಮ್ಮ ದೈನಂದಿನ ಕೆಲಸಗಳನ್ನೆಲ್ಲಾನು ಬದಿಗೊತ್ತಿ ಇಷ್ಟೆಲ್ಲ ಜನ ಬಂದು ಇದು ಮಾಡಿದ್ದೀರಿ. ಬಹಳ ಸಂತೋಷದ ವಿಷಯ. ನಾವು ಕೂಡ ಇದಕ್ಕೆ ಕೈ.